ಹಾಯ್, ಹಲೋ, ನಮಸ್ಕಾರ. Watch Kannadaserial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆಯ ಪ್ರಾರಂಭದಲ್ಲಿ ಪೂಜಾ ಭಾಗ್ಯಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಏನು ಮಾಡ್ತಿದ್ಯಾ ಅಕ್ಕ ಅಂತ ಕೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಕೆಲಸ ಮಾಡ್ತಿದ್ದೇನೆ ಪೂಜಾ. ಏನು ಇಷ್ಟೊತ್ತಾದರೂ ಮಲಗಲಿಲ್ವಾ, ಏನು ಮಾತಾಡ್ತಿದ್ರಿ ಗಂಡ ಹೆಂಡತಿ ಸೇರಿಕೊಂಡು ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನು ಮಾಡೋದಕ್ಕ, ಹನಿಮೂನ್ ಪ್ಲ್ಯಾನ್ ಮಾಡಬೇಕಂತ ಮಾಡಿದ್ವಿ, ಆದರೆ ಭಾವ ಬೇರೆ ಕಡೆ ಹೋಗಿದ್ದಾರಲ್ಲ, ಅವ್ರ ಮನೆ ಬರೋ ತನಕ ನಾವಂತೂ ಹನಿಮೂನ್ಗೆ ಹೋಗೋಕ್ಕಾಗಲ್ಲ, ತುಂಬ ಪ್ಲ್ಯಾನ್ ಮಾಡಿದ್ವಿ, ಆದರೆ ಅವ್ರ ಮನೆಗೆ ಬರಬೇಕು, ಬಂದಮೇಲೆ ಹನಿಮೂನ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಭಾಗ್ಯನಿಗೆ ಒಂದು ಐಡಿಯಾ ಸಿಗುತ್ತೆ. ಹೌದು, ಇದೇ ನೆಪ ಮಾಡ್ಕೊಂಡು ಹೇಗಾದರೂ ಮಾಡಿ ಆದಿಯವರನ್ನ ಮನೆಗೆ ಕಳಿಸಿಬಿಡಬೇಕು, ಈ ಚಾಲೆಂಜೆಲ್ಲ ಏನೂ ಬೇಡ, ನಿಮ್ಮ ದುಡ್ಡು ತಗೊಂಡು ನೀವು ಮನೆಗೆ ಹೋಗಿ ಅಂತ ಹೇಳಿಬಿಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಆದಿ ಮಲಗಿರ್ತಾನೆ. ಅವನಿಗೆ ಬೆಳಿಗ್ಗೆ ಗದ್ದಲಗಳು, ಜನ ಮಾತಾಡೋದು, ಆಟೋ ರಿಕ್ಷಾ ಅದೆಲ್ಲ ಸೌಂಡೆಲ್ಲ ಕೇಳಿ ಅವನಿಗೆ ತುಂಬಾ ನಿದ್ರೆನೇ ಬರ್ತಾ ಇರಲ್ಲ. ಅವನು ಎಚ್ಚರಿಕೆ ಆಗ್ತಾನೆ. ಎಚ್ಚರ್ಕೊಂಡು ಹೇಳ್ತಾನೆ, ಅಲ್ಲ ಇಲ್ಲಿ ಹೇಗೆಲ್ಲರೂ ಮಲಗ್ತಾರೆ, ನನಗಂತೂ ನಿದ್ರೆನೇ ಬರ್ತಾ ಇಲ್ಲ, ಈ ಸೊಳ್ಳೆ ಕಾಟ, ಹೊರಗಡೆ ಜನರು ಮಾತಾಡೋದು, ಈ ಗಲಾಟೆ ಗದ್ದಲ, ಇದ್ರ ನಡುವೆ ಎಲ್ಲ ಹೇಗೆ ಮಲ್ಗೋದು, ಓ ಇದೇ ಅಲ್ವಾ ಮಿಡ್ಲ್ ಕ್ಲಾಸ್ ಜೀವನ, ನಾನಿದನ್ನು ಮಾಡಲೇಬೇಕು, ಇದೆಲ್ಲ ಸಹಿಸ್ಕೊಳ್ಳೇಬೇಕು ನಾನು ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಗುಂಡಣ್ಣ ನಿಂತಿರ್ತಾನೆ. ಇನ್ನು ಆದಿ ಅಲ್ಲಿಗೆ ಹೋಗ್ತಾನೆ. ಆದಿ ಹೋಗಿ ಹೇಳ್ತಾನೆ, ಓ ನೀನು ಜಿಮ್ಮಿಗೆ ಹೋಗಲಿಲ್ಲ ಅಂತ ಹೇಳ್ಕೊಂಡು ಬೇಜಾರ ನಿನಗೆ, ಅಮ್ಮ ನಿನ್ನ ಕಳಿಸ್ತಿಲ್ಲ ಅಂತ ಬೇಜಾರ, ಪರವಾಗಿಲ್ಲ ನೋಡು, ಇಲ್ಲೇ ನಾವು ಬಾಕ್ಸಿಂಗ್ ಮಾಡೋಣ, ನಾನು ನಿನಗೆ ಹೆಲ್ಪ್ ಮಾಡ್ತೇನೆ, ನಾನು ಅದಕ್ಕೆ ಏನು ಬೇಕು ಎಲ್ಲನೂ ಸಹಾಯ ಮಾಡ್ತೇನೆ ಅಂತ ಹೇಳಿ ಅವನನ್ನು ಪಾರ್ಕಿಗೆ ಕರ್ಕೊಂಡು ಹೋಗ್ತಾನೆ. ಪಾರ್ಕಿಗೆ ಕರ್ಕೊಂಡು ಹೋಗಿ ಅವನಿಗೆ ಬಾಕ್ಸಿಂಗ್ ಮಾಡುವ ಅಲ್ಪ ಸ್ವಲ್ಪ ವಿಧಾನನ ಎಲ್ಲ ಹೇಳಿಕೊಡ್ತಾ ಇರ್ತಾನೆ. ಆಗ ಗುಂಡಣ್ಣ ಹೇಳ್ತಾನೆ, ಅಂಕಲ್ ನನಗೆ ಸಾಕಾಯಿತು, ನನಗೆ ಇದು ಮಾಡೋಕ್ಕಾಗಲ್ಲ ಅಂಕಲ್ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ನೋಡು ಗುಂಡಣ್ಣ, ನೀನು ಇದನ್ನು ಮಾಡಲೇಬೇಕು, ನೀನು ಮಾಡ್ಬೇಕು ತಾನೆ, ನಿನಗೆ ನಿನ್ನ ವೇಟ್ ರೆಡ್ಯೂಸ್ ಮಾಡ್ಬೇಕು ತಾನೆ, ಹಾಗಿದ್ರೆ ಇದೆಲ್ಲ ನೀನು ಮಾಡಲೇಬೇಕು, ನಿನ್ನ ಕೈಲಿ ಆಗುತ್ತೆ ಗುಂಡಣ್ಣ, ಮಾಡು, ನೀನೇ ತಾನೇ ಹೇಳಿದ್ದು ನಾನು ಏನು ಬೇಕಾದರೂ ಮಾಡ್ತೇನಂತ ಹೇಳಿ, ಹಾಗಾದರೆ ಈಗ ಇದನ್ನು ಮಾಡಲೇಬೇಕು ನೀನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಒಟ್ಟಿನಲ್ಲಿ ಆದಿ ಗುಂಡಣ್ಣಂಗೆ ಹೆಲ್ಪ್ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಸಣ್ಣ ಕ್ಲಿಪ್ಪಿಂಗ್ ಮುಗಿಯುತ್ತೆ. ನಮ್ಮ Watch Kannadaserial channel subscribe ಮಾಡ್ಕೊಳ್ಳಿ.